ಹಲೋ ಸ್ನೇಹಿತರೆ, ಎಲ್ಲರಿಗೂ ಒಂದು ಖುಷಿಯ ವಿಚಾರ ಏನಪ್ಪ ಅಂದರೆ, ಈಗ ತಾನೇ ಪೊಲೀಸ್ ಇಲಾಖೆ ವತಿಯಿಂದ ನೋಡಿ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಿನ್ನೆ ಒಂದು ಪ್ರಕಟಣೆಯನ್ನು ಹಿಂಬರಹವನ್ನು ನೀಡಲಾಗಿದೆ. ಏನಪ್ಪ ಅಂದರೆ, ಈಗ ಪೊಲೀಸ್ ಇಲಾಖೆಯಲ್ಲಿ ಏನು ಕಾಲ್ಫಾರ್ಮ್ ಆಗುತ್ತಲ್ಲ ಅದಕ್ಕೆ ಸ್ವಲ್ಪ ವಯೋಮಿತಿ ಸಡಿಲಿಕೆಯನ್ನು ಮಾಡಲಾಗಿದೆ. ಹಾಗಾದರೆ ಎಷ್ಟು ವಯೋ ವರ್ಷ ವಯೋಮಿತಿ ಸಡಿಲಿಕೆಯನ್ನು ಮಾಡಲಾಗಿದೆ ಮತ್ತು ಎಷ್ಟು ಬಾರಿಗೆ ಮತ್ತು ಎಲ್ಲಿಯವರೆಗೆ ವಯೋಮಿತಿ ಸಡಿಲಿಕೆ ಇರುತ್ತೆ ಅಂತ ನೋಡ್ತಾ ಬರೋದಾದರೆ, ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಯ ಕ್ರಮವಾಗಿ ಸಡಿಲಿಸಿರುವ ಕುರಿತು ಇದೊಂದು ಹಿಂಬರಹವಾಗಿದೆ. ಇಲ್ಲಿ ನೋಡ್ತಾ ಬರೋದಾದರೆ, ಸರ್ಕಾರದ ಆದೇಶ ಸಂಖ್ಯೆ ಎರಡು ನಲವತ್ತೊಂಬತ್ತರ ಪ್ರಕಾರ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ, ಎಲ್ಲಿಯವರೆಗೆಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ವರೆಗೆ ಏನು ನೇರ ನೇಮಕಾತಿ ಆಗ್ತವಲ್ಲ ಅಲ್ಲಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ, ಎಲ್ಲ ಪ್ರವರ್ಗ ಅಂದರೆ ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, category one, O B C, G M ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಮ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವಂಥ ಗರಿಷ್ಠ ವಯೋಮಿತಿ, ಏನು ಗರಿಷ್ಠ ವಯೋಮಿತಿ ಯಾವ ಅಂದರೆ ಪಿ ಸಿಗೆ ಎಷ್ಟಿದೆಯಲ್ಲ ಗರಿಷ್ಠ ವಯೋಮಿತಿ, ಅದಕ್ಕೆ ಅದರ ಜೊತೆಗೆ ಪಿ ಎಸ್ ಐಗೆ ಎಷ್ಟಿದೆಯಲ್ಲ ಅದಕ್ಕೆ ಏನು ಮಾಡಲಾಗಿದೆಯಪ್ಪ ಅಂದರೆ ಎರಡು ವರ್ಷ, ಒಂದು ಬಾರಿ ಕ್ರಮವಾಗಿ ಎರಡು ವರ್ಷ ಅಂದರೆ ಪಿ ಸಿಗೆ ಎಷ್ಟು ಏಜ್ ರಿಲ್ಯಾಕ್ಸೇಷನ್ ಇದೆಯಲ್ಲ ಅಂದರೆ ಇಪ್ಪತ್ತೈದು ಇತ್ತಪ್ಪ ಅಂದರೆ ಅದಕ್ಕೆ ಏನು ಮಾಡ್ಕೋಬೇಕು, ಎರಡು ವರ್ಷ ಆ್ಯಡ್ ಮಾಡ್ಕೊಂಡಿದ್ರೆ ನಿಮಗೆ ಇಪ್ಪತ್ತೇಳರವರೆಗೆ ಏನಾಗುತ್ತೆ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಪಿ ಎಸ್ ಐಗೆ ಸಂಬಂಧಪಟ್ಟಂತೆ ಕೂಡ ಏನು ಗರಿಷ್ಠ ವಯೋಮಿತಿ ಎಷ್ಟಿದೆಯಲ್ಲ ಅದಕ್ಕೆ ಎರಡು ವರ್ಷವನ್ನು ಆ್ಯಡ್ ಮಾಡಿಕೊಂಡು ಅಲ್ಲಿ ಅಷ್ಟರೊಳಗೆ ನಿಮ್ಮದು ಏಜ್ ಬರ್ತಾಯಿತ್ತಪ್ಪ ಅಂದರೆ ನೀವೇನು ಮಾಡ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಕಾಲ್ಫಾರ್ಮ್ ಆಗುವಂಥ ಎಲ್ಲ ನೋಟಿಫಿಕೇಷನ್ಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾದರೆ ಎಲ್ಲಿವರೆಗೆ ಇರುತ್ತಪ್ಪ ಅಂದರೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಏನು ನೋಟಿಫಿಕೇಷನ್ ಆಗ್ತಾವಲ್ಲ ಅಲ್ಲಿಯವರೆಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಅಲ್ಲಿವರೆಗೆ ಯಾವ ನೋಟಿಫಿಕೇಷನ್ ಆಗುತ್ತೆ ಅದಕ್ಕೆ ಅರ್ಜಿ ಸಲ್ಲಿಸಲು ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಹಿಂಬರ ಆಗಿತ್ತು. ಯಾವುದಪ್ಪ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಎರಡು ವರ್ಷ ಏಜ್ ಸಡಿಲಿಕೆಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿತ್ತು. ಇದೇ ರೀತಿಯ ಇನ್ನಿತರ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.